ವಿಷಯ ಏನಪ್ಪಾ ಅಂತಂದ್ರ, ಇವರೆಲ್ಲ ತೋರ್ಸಿದ್ನಲ್ಲಿ ಇಷ್ಟೊತ್ತು ಅವರೆಲ್ಲ ಕಾಶಿ ವಿಶ್ವನಾಥ ದೇವಾಲಯಕ್ಕ ಹೊಂಟಾರ ಒಳಗಡೆ ದರ್ಶನ ಮಾಡಕ. ಇದು ಇನ್ನ ಇದು ಸ್ವಲ್ಪ ಜನ ಅಲ್ಲ, ಇನ್ನ ಹಂಗೆ ಮುಂದೆ ನೋಡ್ಕೊಂತ ಹೋದ್ರೆ ಇನ್ನ ಜಗ್ಗಿ ಜನರ. ಅದಕ್ಕೆ ನಾವು ಇವಾಗ ಹೋದ್ರ ಲೇಟ್ ಆಗುತ್ತಂತ ಕೇಸಿ ಬರಕ. ಅದಕ್ಕೆ ನಾವು ಇವಾಗ ಘಾಟ್ಗೆ ಹೊಂಟಿವಿ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ತಗೋರಿ. ಗ್ರೌಂಡ್ ನೋಡ್ರಿ ಹೆಂಗೈತಿ, ಜನ ನೋಡಿ ಹೆಂಗಾರ. ನೀವು ಇಷ್ಟು ದಿನ ಗಂಗಾ ಆರತಿನ ಫೋನ್ಯಾಗ ನೋಡ್ತಿದ್ರಿ, ಮತ್ತೆ ಯೂಟ್ಯೂಬ್ದಾಗ ಅಂತದ್ರೆಲ್ಲ ನೋಡ್ತಿದ್ರಲ್ಲ. ಇವಾಗ ನಾ ಲೈವ್ ದಾಗ ನೋಡ್ತೀನಿ, ನೀವು ಇವಾಗ ಕೂಡ ನನ್ನ ಯೂಟ್ಯೂಬ್ ಚಾನಲ್ದಾಗ ನೋಡ್ರಿ. ಅದು ಆಕ್ಚುಲಿ ಇನ್ನ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಇವಾಗ 4 ಗಂಟೆ ಹಂಗಾಗೈತಿ ಟೈಮು. ಇನ್ನೊಂದ್ 2 ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ 6 ಗಂಟೆ ಆದ್ಮ್ಯಾಗ ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಕಿತ್ನಾ ಭಯ್ಯ?
मोटी घाट घुमाएगा 40 घाट हरिश्चंद्र से मणिकर्णिका।
ನಮ್ಮ ಹಣೆಕ್ಕ ನಾಮ ತಿಲಕವನ್ನ ಹಾಕೊಂಡ್ವಿ. ನಾನು ಒಬ್ನೇ ಹಾಕೊಂಡಿಲ್ಲ, ಎಲ್ರು ಹಾಕೊಂಡಿವಿ. ನೋಡ್ರಿ ಒಂದ್ ನಿಮಿಷ. ಬಲಗಾಲಿಟ್ಟು ಬಾರಮ್ಮ. ನಾವಿವಾಗ ಬೋಟ್ ಒಳಗಡೆ ಹೊಂಟಿವಿ. ಬೋಟ್ ಒಳಗಡೆ ಅಂತಂದ್ರೆ ಬೋಟ್ ಒಳಗಡೆನೆ ಅನ್ಕರಿ. ನಾವು ಬೋಟ್ ಒಳಗ್ ಕುಂತಿದ್ದಂಗೆ ನಮ್ಗೆ ಸೇಫ್ಟಿ ಜಾಕೆಟ್ ಕೊಟ್ರ, ನಮ್ಗಂತಲ್ಲ ಎಲ್ರಿಗೂ ಕೊಟ್ರ, ಪ್ರತಿಯೊಬ್ರಿಗೆ ಕೂಡ ನೋಡ್ಬೋದು ನೀವು, ಎಲ್ರು ಹಾಕೊಂಡಾರ. ಪ್ರತಿಯೊಬ್ಬರಿಗೆ ಎಂಟ್ರಿ ಆದ ತಕ್ಷಣ ಕೊಡಕತ್ತಾರ, ಯಾಕಂದ್ರ ಸೇಫ್ಟಿ ಮುಖ್ಯ ಇಲ್ಲ ಎಲ್ರದು. ಹಂಗಾಗಿ ಇವಾಗ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರಪ್ಪ ಅಂತಂದ್ರ ಕಾಶಿಲಿರೋ 40 ಘಾಟ್ಗಳಿಗೆ ಕರ್ಕೊಂಡು ಹೋಗ್ತಾರ. ನಾನ್ ನಿಮ್ಗ ಪ್ರತಿಯೊಂದು ಕೂಡ ತೋರಿಸ್ತೀನಿ. ಅವ್ರು ಆತರ ಹೇಳ್ಯಾರ, ಪರ್ ಪರ್ಸನ್ಗೆ 100 ರುಪೀಸ್ ಅಂತ. ನಾವು ಟೋಟಲ್ ಆಗಿ 4 ಜನ ಇದ್ದೀವಿ. ಟೋಟಲ್ ಆಗಿ ನಮ್ದು ಒಂದು 400 ಆಗುತ್ತೆ, ಅಂದ್ರೆ 400 ರೂಪಾಯಿ ಆಗುತ್ತೆ. ನೈಟ್ ಗಂಗಾರತಿ ಎಲ್ಲ ಇಲ್ಲೇ ನಡೀತದೆ ನೋಡ್ರಿ, ಇಲ್ಲೇ ನಡೀತಾ 6 ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತಂತ. ಇವಾಗ ಟೈಮ್ 4:30 ಆಗ್ಯದ.
ಇಲ್ಲಿ ಹೋಗಿ ಬರೋಷ್ಟಿಗೆ ಒಂದೂವರೆ ತಾಸು ಆಗುತ್ತೆ ಅನ್ಕೊಂತೀನಿ. ಅಲ್ಲಿ ಹೋಗಿ ಬಂದ್ಮೇಲೆ ನೆಕ್ಸ್ಟ್ ಇದೇ ಕಾಣಿಸುತ್ತೆ ನಮಗೆಲ್ಲ, ಇದೇ ತೋರಿಸ್ತೇನಂತ. ಅರ್ಧ ಬೋಟ್ಗಳು ಹೋಗ್ಯಾವ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತ. ಇವಾಗ ನಮ್ಮ ಬೋಟ್ ಕೂಡ ಸ್ಟಾರ್ಟ್ ಆಗೈತಿ, ಅಂದ್ರ ಹಡಗ ಸ್ಟಾರ್ಟ್ ಆಗೈತಿ ನಮ್ದು.
ಎಲ್ಲ ಸಿನಿಮ್ಯಾಟಿಕ್
ನಾವು ಕೂಡ ಹೊಂಟಿವಿ ಇವಾಗ, ತೋರಿಸ್ತೇನಂತ. ಸ್ಕಿಪ್ ಮಾಡ್ಬೇಡ್ರಿ, ಹಂಗೆ ನೋಡ್ರಿ. ಒಂದ್ಸರಿ ನೋಡ್ಕೊಂಬಿಟ್ರೆ ನೀರ್ ಹೆಂಗವಂತ.
ನೋಡ್ರಿ, ಇದೇ ಗಂಗಾ ನೀರು. ಈಗ ಆಯ್ತು, ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ಬೋಟ್. ಓಡಿಸ್ತಾರ ಅವ್ರು. ಎಷ್ಟು ಘಾಟ್ ತೋರಿಸ್ತಾರ ಗೊತ್ತಿಲ್ಲ, 40 ಅಂತ ಹೇಳ್ಯಾರ, ನೋಡಮಂತ ನೋಡ್ರಿ ಎಲ್ಲ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವರು ಕೂಡ ಅವ್ರ ಬೋಟಲ್ಲಿ ಕುಂತು ಅವ್ರು ಕೂಡ ನೋಡಕ್ ಹೊಂಟಾರ. ನಾವು ನಮ್ಮ ಬೋಟಲ್ಲಿ ಕುಂತ ಎಲ್ರು ನೋಡಕ್ ಹೊಂಟಿವಿ.
ಬೋಟ್ ನೋಡು.
ನೋಡ್ರಿ ಎಷ್ಟು ಬೋಟ್ಗಳವ.
ನಾವೀಗ
ಇವಾಗ ನಾನೇ ಬೋಟ್ ಆಪರೇಟರ್ ಇದ್ದಂಗೆ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನೋಡ್ರಿ, ನಾನೇ ಮುಂದೆ ಕುಂತೀನಿ ಇಲ್ಲಿ. ಈ ಕಡೆ ಮೂವ್ ಆಗತ್ತೆ ಸ್ವಲ್ಪ ಒಳಗಡೆ ಕೂಡ.
हाथ अंदर करके बैठो बाबू, हाथ अंदर करके बैठो।
ಎಲ್ರು ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು. ನಾವು ಕೂಡ ವಿಡಿಯೋ ಮಾಡಕತ್ತೀವ್ರಿ. ನೋಡ್ರಿ, ಎಲ್ರು ಫೋನ್ ಹಿಡ್ಕೊಂಡ್ ವಿಡಿಯೋ ಮಾಡೇ ಮಾಡಕತ್ತಾರ. ಇದು ಮುನ್ಷಿ ಘಾಟ್ ಅಂತ ನೋಡ್ರಿ, ಮುನ್ಷಿ ಘಾಟ್ ಅಂತ ಇದು. ಬಾಯ್ ಬಾಯ್. ಚೌಸಟ್ ಘಾಟ್ ಅಂತ ಇಲ್ಲಿ ಕಾಣಕತ್ತಲ್ಲ, ಇದೇನ್ ನೋಡಕತ್ತಿರಲ್ಲ, ಇದು ಚೌಸಟ್ ಘಾಟ್ ಅಂತ. ಇದು ದೀಪ್ತಿಯ ಘಾಟ್ ಅಂತ. ಎಲ್ಲ ಬೋಟ್ಗಳನ್ನ ಹಿಂದಾಕಿ ನಮ್ ಬೋಟ್ ಮುಂದೆ ಹೊಂಟೈತಿ. ಇಲ್ಲಿ ನೋಡಕತ್ತಿದ್ರಿ, ಇಲ್ಲಿ ಏನೋ ಒಂದ್ ಮೂವ್ಮೆಂಟ್ ಆಕತ್ತ. ಕ್ಯಾ ಭೈ ವೋ ಇದರ್ ಚಲ್ ರಹೆ ನಾ ವೋ ಕ್ಯಾ ವೋ ಇದರ್ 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 ಅದೇನಂತ ಗೊತ್ತಿಲ್ಲ ನನಗೆ. ನಿಮ್ಗೆ ಏನಾದ್ರು ಗೊತ್ತಿತ್ತಂದ್ರ ತಿಳಿಸ್ರಿ. ಹಾ, ಕ್ಯಾ ಭೈ ವೋ ಪತಾ ನೈ. ನಮಗೂ ಕೂಡ ಗೊತ್ತಿಲ್ಲ, ಅವ್ರಿಗೆ ಕೂಡ ಗೊತ್ತಿಲ್ಲ ಅಂತ. ಹಾ, ನಿಮ್ಗೆ ಏನಾದ್ರು ಗೊತ್ತಿತ್ತಂದ್ರೆ ತಿಳಿಸ್ರಿ ಅದ್ರನ್ನ. ಘಾಟ್ಗಳೆಲ್ಲ ಇಲ್ಲಿ ಈ ಕಡೆಯಿಂದನೇ ಸೈಡ್ ಮುಗ್ದೋಗ್ಬಿಡುತ್ತೆಲ್ಲ. ಈ ಸೈಡ್ ಇದಾವೆ ಎಲ್ಲ ಘಾಟ್ಗಳು ಆಲ್ಮೋಸ್ಟ್ ಎಲ್ಲ. ಅಲ್ಲಿ ನೋಡ್ತಾ ಇದ್ರೆ ಶವನ ಸುಡ್ತಾ ಇದಾರೆ ಅಲ್ಲಿ.
नमस्कार कीजिए। इस घाट का नाम है राजा हरिश्चंद्र घाट है। इस घाट का नाम है राजा हरिश्चंद्र घाट। सबसे बड़ा राजा हरिश्चंद्र घाट है ये। राजा हरिश्चंद्र ने नौकरी किए थे। नमस्कार कर लीजिए सभी लोग।
ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ನಮಸ್ಕಾರ ಮಾಡ್ರಿ, ಹರಿಶ್ಚಂದ್ರ ಘಾಟ್ ಅಂತ ಇದೆ ಅದು.
उसके बाद जाएगा मणिकर्णिका घाट।
ಎಲ್ಲ ಶವಗಳನ್ನ ಇಲ್ಲೇ ಸುಡ್ತಾರಂತ. ಅಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಕಾಣಕತ್ತದ ಅನ್ಕಕತ್ತೀನಿ. ಅಲ್ಲೆಲ್ಲ ಬೆಂಕಿ ಹಚ್ಚಾರಲ್ಲ, ಅದೆಲ್ಲ ಸುಡ್ತಾ ಇದಾರೆ.
हरिश्चंद्र घाट से मणिकर्णिका घाट।
ಅಂದ್ರೆ ಶವನ ಸುಡ್ತಾ ಇದಾರೆ ಅಂತ ಅರ್ಥ. ರಿಟರ್ನ್ ನಮ್ಮ ಕರ್ಕೊಂಡ್ ಹೊಂಟಿದ್ದಾರೆ. 40 ಘಾಟ್ಗಳಾಗಿಲ್ಲ ಇನ್ನು ಮುಂದುಗಡೆ ಇದಾವೆ ಎಲ್ಲ. ಇಷ್ಟೇ ತೋರಿಸಿ ಮುಗೀತಂತ ಅನ್ಕೊಂಡ್ ಕೇಸಿ ಹೇಳ್ಕೊಂಡ್ ಕರ್ಕೊಂಡ್ ಹೊಂಟಿದಾರೆ ನಮ್ಮನ್ನ. ಇವಾಗ ನಾವ್ ಒಬ್ನೇ ವಾದ ಮಾಡಿದ್ರೆ ಆಗಲ್ಲ, ನಾವ್ 4 ಜನ ವಾದ ಮಾಡಿದ್ರೆ ಕೂಡ ಆಗಲ್ಲ, ಬೋಟಲ್ಲಿ ಇರೋರೆಲ್ಲ ವಾದ ಮಾಡಿದ್ರೆ ಕೂಡ ಆಗತ್ತ ಅನ್ಕೋಬಹುದು. ಈ ತರ ಸ್ಕ್ಯಾಮ್ ಎಲ್ಲ ಮಾಡಕತ್ತಿರ್ತಾರ, ನೀವು ಹುಷಾರಾಗಿರ್ರಿ. ನಮ್ಗೆ ಇವಾಗ 100 ರುಪೀಸ್ ಅಂತ ಹೇಳ್ಯಾರ, ಇನ್ನು ಎಷ್ಟು ಇಸ್ಕೊಂತಾರ ಅಂತ ಕೂಡ ಗೊತ್ತಿಲ್ಲ. ಆಕ್ಚುಲಿ ನಾನು ಒಂದು ವಿಡಿಯೋ ಮಾಡಿ ಇಟ್ಕೊಂಡಿನಿ, ನೀವು ಎಷ್ಟಂತ ಕೇಳಿದ್ರೆ 100 ರುಪೀಸ್ ಅಂತ ಹೇಳಿದಾರೆ ಅವರು. ನಾವ್ ಎಷ್ಟಂತ ಕೇಳಿದಾಗ ಅವರು 100 ರುಪೀಸ್ ಅಂತ ಹೇಳಿದಾರ. ಅದ್ರ ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಈ ತರ ಸ್ಕ್ಯಾಮ್ ಆಗತ್ತಂತ ಅನ್ಕೇಸಿ. ಬೋಟ್ಗಳು ಜನಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ಈ ಬೋಟ್ ಮಾತ್ರ ಖಾಲಿ ಹೋಗ್ತಾ ಇದೆ ಅವರಿಬ್ಬರನ್ನ ಇಟ್ಕೊಂಡು.
हाँ, मणिकर्णिका घाट जाएगा सीधे।
ಇಲ್ಲ, ನಾನ್ ಅನ್ಕೊಂಡಿದ್ದು ಅವ್ರಿಗೆ ಕಿವಕ್ಕಿನ ಬಿದ್ದದೇನೋ, ಅದಕ್ಕೆ ಇನ್ನೂ ಸ್ವಲ್ಪ ಮುಂದೆ ಘಾಟ್ಗಳು ಇದಾವಂತ ಔಟ್ರನ್ ತೋರ್ಸಕ್ ಹೊಂಟಿದ್ದಾರೆ ಇವಾಗ.
तीन क्या अलावा, तीन के अलावा
ಅಂದ್ರೆ ಸ್ವಲ್ಪ ಜನ ಹಿಂದ್ಗಡೆ ಇರೋರು ಕ್ವಶನ್ ಮಾಡಿದ್ರು, ಏನು ಇಷ್ಟೇನಾ ಇಷ್ಟೇನಂತ. ಹಂಗಾಗಿ ಇಲ್ಲ, ಮುಂದೆಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಮುಂದೆ ಇರೋ ಘಾಟ್ಗಳಿಗೆ ಕರ್ಕೊಂಡು ಹೊಂಟ್ರಿ ಇವಾಗ. ಬಾಯ್ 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 ಬಾಯ್. ಹೇಳಿದ್ನಲ್ಲ ಅವಾಗ ಅಲ್ಲಿ ಶವ ಸುಡಕತ್ತಾರಂತ, ಇವಾಗ ಇಲ್ಲಿ ಕೂಡ ಸುಡಕತ್ತಾರ ನೋಡ್ರಿ. ಕಾಣಕತ್ತದ ನೋಡ್ರಿ, ಎಷ್ಟು ಜನ ಸುಡಕತ್ತಾರ.
आप ये सभी नमस्कार कर लीजिए।
ಅದಕ್
इस घाट का नाम है मणिकर्णिका घाट है, मणिकर्णिका घाट। इस घाट का नाम है मणिकर्णिका घाट। ये शंकर जी पार्वती स्नान करना, शंकर जी का मणिकर्णिका, पार्वती का काटने में कुंड नाम पड़ा मणिकर्णिका घाट।
ಮಣಿಕಂಟಕ ಘಾಟ್ ಅಂತ ನೋಡ್ರಿ ಇಲ್ಲಿ.
नमस्कार कर लीजिए सभी लोग।
ಈ ಬೋಟ್ ಅಡ್ಡ ಬಂದದ, ಏನ್ ತೋರ್ಸಕ್ ಕಾಣವಲ್ದು ಇವಾಗ. ಹಾ ಹಾ, ಹೋಗ್ರಿ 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 ಹೋಗ್ರಿ, ನಾವ್ ತೋರಿಸ್ತೀನಿ ಇವಾಗ.
हाथ अंदर करके बैठो, हाथ अंदर करो बाबू, हाथ अंदर करो।
ಕಟ್ಟಿಗೆ ನೋಡ್ರಿ ಎಷ್ಟು ಗನ ಕಲೆಕ್ಟ್ ಮಾಡಿ ಇಟ್ಟಾರ ಅಲ್ಲಿ ಅವ್ರನ್ನ ಹೆಣ ಶವಗಳನ್ನ ಸುಡಕ. ಕಟ್ಟಿಗೆಗಳು ನೋಡ್ರಿ ಎಷ್ಟು ಗನ ಐತಂತ ಅಲ್ಲೆಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ಗಂಗಾ ಆರತಿ ಸ್ಟಾರ್ಟ್ ಆಗುತ್ತ, ಅದಕ್ಕಾಗಿ ಎಲ್ಲ ತಯಾರಿಗಳನ್ನ ನಡೆಸ್ಯಾರ ನೋಡ್ರಿ. ಅಲ್ಲಿ ಒಬ್ರು ಹೂವ ಹಾಕತ್ತಾರೆಲ್ಲ ಅದ್ರ ಮೇಲೆ.
ಚಪ್ಪಾಳೆ ಸಪ್ಪಳದೊಂದಿಗೆ ಮತ್ತು ಗಂಟೆಯ ಸಪ್ಪಳದೊಂದಿಗೆ ಗಂಗಾರತಿ ಸ್ಟಾರ್ಟ್ ಆಗುತ್ತೆ ಇವಾಗ.
ಹರ ಹರ
ಮಹಾದೇವ್. ಎಲ್ರು ಅವ್ರವ್ರ ಸ್ಥಾನಕ್ಕೆ ಸೇರಕತ್ತಾರ. ಇದು 2x ಅಲ್ಲಿ ಮಾಡಕತ್ತೀನಿ, ಚೆನ್ನಾಗ್ ಬರಕತ್ತ ಬಿಡಕತ್ತ ಗೊತ್ತಿಲ್ಲ, ನೀವೇ ನೋಡ್ರಿ.
ಕನೆಕ್ಟ್ ಮಾಡಿ SD.
ಇವಾಗ ಸೌಂಡ್ ಬರಕತ್ತಲ್ಲ, ಅವರೇ ಕೊಡಕತ್ತ ನೋಡ್ರಿ. ಅವರೇ ನೋಡ್ರಿ ಶಂಕ ಓದಕತ್ತಿದ್ದವ್ರು ಅಲ್ಲಿ ಮುಂದೆ ಯಾರ ಬೆಂಕಿ.
20 ನಿಮಿಷ.
भाई, एक छोटा सा मोबाइल से क्या प्रॉब्लम होता है?
उतना ही बोलना तो उधर बोला तो क्या होता?
ಫೋನ್ ಮಾಡೋದು ನೋಡ್ಬೇಕು.
बोलो गंगा माता जी के। हर हर
ಮಹಾದೇವ್.
हर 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 हर।
ಮಹಾದೇವ್. ಮಹಾದೇವ್.
ओम नमः शिवाय।
ಓಂ ನಮಃ ಶಿವಾಯ.